ಜಗಾಡಿದ್ರೆ ನನಗೆ ಊಟ ಹೊಕ್ಕೈತಿ.
ಎದ್ರ ಕಡೆ ಸುಮ್ಮ ಎದ್ರ ಕಲಾಗ್ರ ತಕೋ ಟೆನ್ಷನ್ ಮಾಡ್ದಂತ ಜಗಳ.
ಹಾಂ, ಹಾಯ್, ನಮ್ಮ ವಿಡಿಯೋಗಳು ನೋಡ್ತಕ್ಕಂಥ ಕರ್ನಾಟಕದ ಜನತೆಗೂ ನನ್ನ ನಮಸ್ಕಾರಗಳು. ನೋಡ್ರಿ, ನಾವಿಲ್ಲಿ ತೊಗರಿ ಹೊಲದಾಗ ಬಂದೀವಿ ನೋಡ್ರಿ. ತೊಗರಿ ನೋಡ್ರಿ ಎಷ್ಟು ಮಸ್ತ್ ಕಾಣತ್ ನೋಡ್ರಿ. ಈ ತೊಗರಿ ಹೊಲದಾಗ ಬಂದೀವು. ತೊಗರಿ ಹೊಲದಾಗ ಒಂದು ಚಿನ್ನದ ಗೊಂಬೆ ಐತ್ರಿ. ಆ ಗೊಂಬೆ ಮಾಲಕ ನಾನ ರೀ. ಅಲ್ಲಿ ನೋಡ್ರಿ ಗೊಂಬೆ.
ನಿಂದ್ರಸ್ರಿ ಇಲ್ಲೇ ಒಂದ್ ಗೊಂಬಿ.
ಅಲ್ಲಿ ನೋಡ್ರಿ ಈ ಗೊಂಬೆ. ಈ ಗೊಂಬೆಗೆ ಇಷ್ಟಪಟ್ಟು ತೊಗೊಂಬಂದ್ರಿ ಅವ್ರ ಮನ್ಯಾಂದ.
ಎಲ್ಲಾರು ಹೆಂಗ್ ತಂದಿರ್ತಾರ್ರಿ?
ಕಷ್ಟಪಡ್ತಿರ್ತಾರ ಕೆಲವೊಬ್ರು, ನಾನು ಇಷ್ಟಪಟ್ಟು ತೊಗೊಂಬಂದನು.
ಎಲ್ಲಾರು ಅವ್ರು ಇಷ್ಟಪಟ್ಟಾಗ ಮದ್ವೆಗಿರ್ತಾರ.
ನೋಡ್ರಿ ತೊಗರಿ ನೋಡ್ರಿ ಹೆಂಗೆ ಕಾಣ್ತೈತಿ. ನೋಡಿ ಹೆಂಗ ಅನಿಸ್ತತಿ ಇದು ವಾತಾವರಣ?
ಮಸ್ತ್ ಅನಸ್ತೈತ್ಲಿ.
ಮಸ್ತ್ ಅನಿಸ್ತತಿ. ಹಾ, ಮಸ್ತ್ ಅನಿಸ್ತತಿ ನೋಡ್ರಿ ವಾತಾವರಣ. ಯಾಕಂದ್ರೆ ಇವತ್ತ ಮಾಡ್ ಹಾಕೈತ್ರಿ, ಫುಲ್ ಮಾಡೈತಿ ನೋಡ್ರಿ.
ಕೆಲ್ಸ ಮಾಡಂಗ ಅನ್ಸ್ಲೈತಿ ಭಾಳ.
ನೋಡ್ರಿ ಎಲ್ಲ ಕಡೆ ಮಾಡಿ ನೋಡ್ರಿ ತುಂಬ್ಕೊಂಡು ಬಂದೈತಿ. ಈ ತುಂಬ್ಕೊಂಡು ಬಂದಂಥ ಮಾಡಿನ ನಡಬಾರಕ ಏನತ್ತಿಲ್ಲ ಈ ಗೊಂಬೆ ಐತ್ರಿ.
ಯಾರು ಅರ್ದಾರ?
ಐತಿ, ಆ ಕಡೆ ಐತಿ, ಸಾಂದ್ ಐತಿ.
ಎಷ್ಟು ಇದ್ರಾಗ ಐತಿ?
ನೋಡ್ರಿ, ನಾವಂತೂ ಇಲ್ಲಿ ದೇವ್ರಿಗೆ ಬಂದಿದ್ದೀವಿ ಕಾಲು ಬೀಳಾಕ. ಕಾಲು ಬಿದ್ದೀವಿ, ದೇವರ ಪೂಜೆ ಮಾಡಿ ಕಾಲು ಬಿದ್ದೀವು. ಹೋಗೋ ಸಂದರ್ಭದಾಗ ಮನೆ ಒಳಗೆ ಮನೆ ಕಡೆ ಹೋಗೋ ಸಂದರ್ಭದಾಗ ಏನೈತ್ರಿ, ಆಡಿಗೆ ಮೇವನ ಮಾಡ್ಕೊಂಡ ಹೊಂಟಾಳು. ನಾ ಹಿಡ್ಕೊತೀನಿ ಕೂಡ ಅದನ್ನೆಲ್ಲ. ಆಡಿನ ಮರಿಗಳು ಅದಾವಲ್ರಿ, ಮರಿಗಳಿಗೆ ಹಾಕಾಕ ಮೇವು ಬೇಕು. ಆ ಮೇವನ್ನ ಮಾಡ್ಕೊತ ಹೊಂಟಾಳ್ರಿ. ಇದಕ್ಕೆ ನಾವು ಹಾಲ್ಗಸ ಹತ್ತೀವಿ, ಹೌದಲ್ಲ? ಇಲ್ಲಿ ನೋಡ್ರಿ, ತಿರುಗಾಡಿ ಹೊಲ್ದಾಗ ತಿರುಗಾಡಿ ಅಂತಿರ್ಲಿ ಆಡುಗಳಿಗೆ ಮೇವು ಮಾಡಾಕತ್ತಾಳು ನಮ್ಮ ಜಿಂಕದ ಬಿಂಕದ ರಾಣಿ.
ಇನ್ನ ಏನ ಅಂತೀರಿ?
ಹೊಲ್ದಾಗ ಇರೋದ ಒಂದು ಮಜಾ ರೀ. ಹೊಲದಲ್ಲಿ ಇರ್ತಕ್ಕಂಥ ವಾತಾವರಣ ಸಿಟಿ ಒಳಗೆ ಸಿಗಂಗಿಲ್ಲ.
ಗಾಳಿ, ನೀರು, ಬೆಳಕು ಎಲ್ಲ ಥರ ಭೂಮಿ ಒಳಗೆ ಅಂತ. ಭೂಮಿ ಅಂದ್ರೇನು, ಹಳ್ಳಿ ಒಳಗೆ ಒಳ್ಳೆಯ ವಾತಾವರಣ ಇರ್ತೈತಿ. ಜಮೀನ ಹೊಲದಾಗ ಬಂದ ನಾವು ಊಟ ಮಾಡ್ಕೋತ ಕೂತ್ರೆ ಏನಾಕೈತಿಲ್ಲ, ಊಟ ಕೂಡ
ರುಚಿ.
ಒಂದು ರೊಟ್ಟಿ ತಿನ್ನಲ್ಲಿ 2-3 ರೊಟ್ಟಿ ತಿಂತಾರ್ರಿ. ಅದ್ರ ಜೊತೆ ಹಾತರ್ಗಿ ಪಲ್ಯ ಎಲ್ಲ ಕೂಡಿ ತಿಂದೀವಂದ್ರೆ ಮಸ್ತ್ ಹೊಟ್ಟೆ ತುಂಬತೈತ್ರಿ. ಅಂದಲ್ಲ
ಹ್ಮ್.
ಏನ್ ಕೂದ್ಲ ಸೋನಿ, ಕೂದ್ಲು ಏನಾಗೈತಿ ಮರ ಮಿಂಚಾತವಲ್ಲ
ಮಾನೆ ಔಷಧ ಮಾಡಿದ್ರಿ ಅವ್ವ.
ತಂತೆ ಐತಾಳ ಕಾಲಾಗ
ಕಾಲ ಚುಚ್ಚದು ಚಿಪ್ಪನ ಚುಚ್ಚ.
ಚುಸ್ತಾನ ನೋಡ್ರಿ. ಇವತ್ತಿನ ಲಾಗ್ನಾಗ ಏನಪ್ಪ ಅಂದ್ರೆ, ಇವತ್ತು ನಾನು ಜಮಖಂಡಿ ಹೋಗ್ಬೇಕಾಗೈತಿ ಊರಿಗೆ. ನಮ್ಮ ಮಗ ಏನಂದ್ರಿ ಅಲ್ಲಿ ಹಾಸ್ಟೆಲ್ದಾಗ ಅದಾನ, ಬಾ ಅಂತಂದು ಫೋನ್ ಹಚ್ಚಿದ್ದ ನಿನ್ನೆ. ಇವತ್ತು ಶನಿವಾರ ಕೂಡ ಐತಿ, ಹೋಗಿ ಭೇಟಿಯಾಗಿ ಒಂದು ಸ್ವಲ್ಪ ಏನಾರೇ ಕೊಟ್ಟು ಬರಬೇಕು. ಮನೆ ಒಳಗೆ ಚಿವಡ ಮಾಡ್ಯಲ್ಲ, ಚಿವಡ ಮಾಡ್ಯಾಳ್ರಿ. ಚಿವಡ ಒಂದು ಸ್ವಲ್ಪ ಮತ್ತು ಅಲ್ಲೇ ಬೇಕ್ರಿ ಒಳಗೆ ಏನಾರೇ ಒಂದು ಸ್ವಲ್ಪ ತಿನ್ನಾಕ ಕೊಟ್ಟ ಭೇಟಿಯಾಗಿ ಬರ್ಬೇಕಂತಂದ ಐತ್ರಿ. ಏನಾಕೈತಿ ನೋಡಬೇಕು, ಇನ್ನೂ ಟೈಮ್ ಐತಿ. ಹೌದಾ?
ಹ್ಮ್ ಹ್ಮ್ ಇನ್ನ ಟೈಮ್ ಐತಿ.
ಏನಾಗದಿ ಟ್ರಯಲ್ ಮಾಡ್ಕೊತ ಬರತ್ತಿಲ್ಲ ಸೋನಿ?
ಹೆಂಗವ
ಕೂದಾದೇನ ಸೈಡ್ ಹಾಕೋತ.
ಬಂದಾವ ತಾನ ಕೊಯ್ಬೇಕಿದ್ದನ ಅದ ಕೊಯ್ದು ಅಂದ್ರ ಜಗಾಡ್ಕೊತಿರ್ಬೇಕ.
ಗಂಡ ಅಂತ ಹೆಂಗಿರ್ಬೇಕು ಸೋನಿ ಹೇಳು ನೋಡ್ರಲ್ಲಿ. ಗಂಡ ಹೆಂಡತಿ ಜಗಾಡ್ಕೊತಿರ್ಬೇಕತ್ರಿ. ಜಗಾಡೋದ್ರಿಂದ ಏನೈತಿ, ಪ್ರೀತಿ ಹೆಚ್ಚಾಕೈತಿ.
ಹೆಚ್ಚಾಕತಿ. ಕೆಲವೊಂದ್ ಮಂದಿ ಜಗಾಡಿದ್ರ ಅರ್ಥ ಮಾಡ್ಕೊಳಂಗಿಲ್ಲ.
ನಾ ಅಂತೂ ಅರ್ಥ ಮಾಡ್ಕೊಳಂಗಿಲ್ಲ ಮೊದ್ಲು.
ನೀವು ಅರ್ಥ ನಿಮ್ಮ ಮ್ಯಾಗಿಂದ ಹೇಳತ್ ನಾನು.
ನನಗೆ ಜಗಳ ದಿನ ಬೇಕ.
ಹ್ಮ್.
ಜಗಾಡಿದ್ರೆ ನನಗೆ ಊಟ ಹೊಕ್ಕೈತಿ.
ಎದ್ರ ಕಲೆ ಸುಮ್ಮ ಎದ್ರ ಕಲಾಗ್ರ ತಕೋ ಟೆನ್ಷನ್ ಮಾಡ್ದಂತ ಜಗಳ.
ಹಾಂ,
ಗೊಬ್ಬರ ಹಾಕೋದೈತಿ ಇವತ್ತ.
ಜಗಳನ್ಯಾಗ ಏನಂತಲ್ಲ ಪ್ರೀತಿ ಜಾಸ್ತಿ ಇರ್ತೈತಿ. ಅದಕ್ಕಾಗಿ ಜಗಾಡ್ತೀನಿ ರೀ.
ಹ್ಮ್
ನಾ ಜಗಾಡ್ಬೇಕು, ಒಂದು ಸ್ವಲ್ಪ ಚಟ್ಕೊಂಡು ಕುಂಡ್ರಬೇಕು, ಆಯ್ಕೆ ಬಂದು ನನಗೆ ರಮಿಸ್ಬೇಕು.
ಹ್ಮ್ ಜಾಸ್ತಿ. ನಾನ ನೀವು ಬಂದ್ರ ಮತ್ತ.
ಮತ್ತು ಅದಲ್ಲ, ಮತ್ತು ನೀನೇ ಬಂದು ನನಗೆ ರಮಿಸ್ತೈತಿ ಹೇಳಿದೆ ನಾನು.
ಹ್ಮ್.
ಯಾಕೆನ ಬಂದು ನನಗೆ ರಮಿಸ್ತಾಳೆ, ಸಮಾಧಾನ ಮಾಡ್ತಾಳೆ. ಬರೀ ಊಟ ಮಾಡೋಣ ಬಾ ಅಂತ ಕರ್ಕೊಂಡ
ಎಲ್ಲಾ ಕಡೆ ಹಂಗ ಎಲ್ಲಾರು ಹೆಂಡ್ರ ರಮಸ್ತಾರ, ನಾನ್ ನಿಮ್ಮನ್ ರಮಸ್ತೇನೆ.
ಸಮಾಧಾನ ಮಾಡಿ ಊಟಕ್ಕೆ ಹಾಕಿ ಮತ್ತೆ ಒಳ್ಳೆ ಒಳ್ಳೆ ಚಲೋ ಮಾತು ಹೇಳಿಕಿಸಿಂದ ಹಿಂಗೆ ಮಾಡಬಾರ್ದು ಅಂತ ಹೇಳ್ತಾಳ್ರಿ. ಕರೆ ನನಗೆ ಜಗಳ ಆಡ್ಲಾರ್ದ ಸಮಾಧಾನ ಆಗೋದಿಲ್ಲ.
ಅನ್ಬಾರ್ದು ರೀ.
ನೋಡೋಣ್ರಿ, ಎಲ್ಲ ರೆಡಿ ಐತಿ. 10 ಗಂಟೆಗೆ 11 ಗಂಟೆಗೆ ಅದು ಊರಿಗೆ ಹೋಗಿ ಬರ್ತೀನಿ ರೀ. ನಮ್ಮ ಮಗಗೆ ಭೇಟಿಯಾಗಿ ಬರ್ತೀವಿ. ನೀನು ಬರ್ತೇನೆ?
ಬ್ಯಾಡ ನೋಡ್ರಿ ಅವತ್ತಾನ ನೋಡಂಟ್ಲಿ.
ಆಕೆ ಬರಂಗಿಲ್ಲತ್ರಿ, ನಾನು ಒಬ್ಬನ ಹೋಗಿ ಭೇಟಿಯಾಗಿ ಬರ್ತೇನೆ ರೀ. ಬಾಯ್, ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.